Sir ಹಾಂ, ಈಗಿಡ್ರಿ ಸರ್, ಈಗಿಡ್ರಿ. ಹ್ಞೂ
ಶಿವಲಿಂಗ ಲೆವೆಲ್ ಕೂತದಿಲ್ಲ ಕರೆಕ್ಟ್.
ಹ್ಞೂ ಕರೆಕ್ಟ್.
ಯಾಕೆ ಆ ಕಡೆ ಸ್ವಲ್ಪ ಬಿದ್ದಂಗೆ ಆಯ್ತು.
ಇಲ್ಲ ಇಲ್ಲ ಇಲ್ಲ, ಪರ್ಫೆಕ್ಟ್ ಕೂತಿದೆ
ಮಾಡ್ತೀನಿ ಸರ್.
ಸರ್.
ಹೌದು, ಮಾತನಾಡೋದು.
ಗುರುಗಳ ಸ್ವಲ್ಪ ಹಿಂಗೆ.
ನೀವು ಮಾಡಿದ ಕ್ಯಾಮ್ರಾ ಲ್ಯಾಪ್ಟಾಪ್ ತೋರ್ಸೋ.
ಸೀದಾ ನಾವು
ಸೂರ್ಯನ ಇಂಟರ್ನಲ್ಲಿ
ಗಿಫ್ಟ್ ಐಟಮ್
ಅದೇ ಗಿಫ್ಟ್ ಐಟಮ್ ಅದೇ ಎಷ್ಟು
ಹಾಂ.
ಸರ್, ಹೇಳಿ ಸರ್, ಅಕ್ಕಿ ಕಾಳಿನ ಒಂದು ಗಾತ್ರದ ಶಿವನ ಮೂರ್ತಿ ಮಾಡಿದ್ದೀರಿ. ಸೊ ಇದಕ್ಕೆ ಪ್ರೇರಣೆ ಏನು, ಏನು ಹೇಳ್ತೀರಿ ಒಟ್ಟಾರೆ ಈ ಕೆಲಸದ ಬಗ್ಗೆ ಅಂತ, ಈ ಒಂದು ಇದ್ರ ಬಗ್ಗೆ?
ಇಲ್ಲ, ಅಂದರೆ ನಾವು ಮಾಡೋದು ಶಿಲ್ಪಕಲೆ ಕೆಲಸ ಅಲ್ಲ. ಹಾಗಾಗ್ಬಿಟ್ಟು ಸುಮಾರು ಕಡೆ ಎಲ್ಲ ನೋಡಿದ್ವಿ, ಕೆಲವೊಂದು ಆನ್ಲೈನಲ್ಲಿ, ಅದರಲ್ಲಿ ಈ ಫೇಸ್ಬುಕ್ ಒಳಗಡೆ ಪೆನ್ಸಿಲ್ ಒಳಗಡೆನ ಕೆಲವೊಂದು ಚಿಕ್ಕ ಚಿಕ್ಕ ಮೂರ್ತಿಗಳನ್ನ ಮಾಡಿದ್ದು ನೋಡಿದ್ವು. ಆಮೇಲೆ ಸುಮಾರು 10-15 ವರ್ಷ ಹಿಂದ್ಗಡೆನೆ ಒಂದು ಅಕ್ಕಿಯಷ್ಟೇ ಕಲ್ಲಿನ ಚೂರಿನಲ್ಲಿ ಮಹಾತ್ಮ ಗಾಂಧೀಜಿಯವ್ರ ಮೂರ್ತಿ ಮಾಡಿದ್ದನ್ನು ತಮಗೆಲ್ಲ ತೋರಿಸಿದ್ವಿ, ತಮ್ಮ ಗಮನಕ್ಕೆ ತಂದಿದ್ವು. ಆದರೆ ಇದು ಯಾಕೋ mahashivratri ಇರೋದ್ರಿಂದ ಸ್ವಲ್ಪ ಮನಸ್ಸು ಏನಾಯಿತು, ಶಿವನ ಯಾಕೆ ಮಾಡಬಾರ್ದು ಅಂತಂದೇಳಿ ಒಂದು ಅಭಿಲಾಷೆ ಪಟ್ಟು ಅದಕ್ಕೆ ಈಶ್ವರನ ಒಂದು ಅಕ್ಕಿಯಷ್ಟೇ ಕಲ್ಲಿನ ಚೂರಿನಲ್ಲಿ ಆ ಶಿವಲಿಂಗವನ್ನು ತಯಾರು ಮಾಡ್ಬೇಕಂತ ಹೇಳ್ಬಿಟ್ಟು ನಿನ್ನೆ ದಿವಸ ಶಿವಲಿಂಗ ತಯಾರಾಗಿದ್ದಾರೆ. ಅದನ್ನೆಲ್ಲ ತಮಗೆ ತೋರಿಸ್ಲಿಕ್ಕೆ ಸಂತೋಷ ಆಗ್ತದೆ. ನನಗೆ ಇದನ್ನ ಮೀರಿ ಇನ್ನೊಂದು ಮನಸ್ಸು ಏನು ಕಾಡ್ತಂದ್ರೆ, ಈ ಭಗವಂತ ಈ ಸೃಷ್ಟಿಯೊಳಗೆ ಎಲ್ಲದನ್ನು ಸೃಷ್ಟಿ ಮಾಡೋದ್ರೆ ಈ ಥರ ಒಂದು ಮಾಡೋಂಥ ಚೈತನ್ಯನ ಮನುಷ್ಯ ಜಾತಿಗೆ ಎಲ್ಲ ಕೊಟ್ಟಿದ್ದಾನೆ. ಈಗ ಶಿವ ಏನು ಸಿದ್ಧ ಆದ, ಅಕ್ಕಿ ಎಷ್ಟೇ ಗಾತ್ರದಲ್ಲಿ ಶಿವನ ವಿಗ್ರಹ ಆಯಿತು. ಇದರಿಗೆ ಒಂದು ಬಿಲ್ಪತ್ರೆ ಅಂದ್ರೆ ಶ್ರೇಷ್ಠವಾದ ಪೂಜೆಗೆ ಬಿಲ್ಪತ್ರೆ ಅಂತಾರೆ. ಆ ಬಿಲ್ಪತ್ರಿನ ಎಲ್ಲಿ ಹುಡುಕೋದು ಅನ್ನೋದು ಮನಸ್ಸು ಪ್ರಶ್ನೆ ಕಾಡ್ತೇವೆ. ಯಾಕಂದ್ರೆ ಪೂಜೆ ಸಲ್ಲಿಸ್ಬೇಕು. ಬರೀ ಕಲ್ಲಾಗಿದ್ದದನ್ನ ಶಿವನ ಒಂದು ಆಕಾರ ಕೊಟ್ಟಿದ್ದು ಭಗವಂತನ ಪ್ರೇರಣೆ ಮೇಲೆ ಶಿವನ ಒಂದು ಶಿವಲಿಂಗ ಅಂತಂದೇಳಿ ನಮ್ಮ ಶಿಲ್ಪಕಲೆಯಲ್ಲಿ ಏನೋ ಒಂದು ಉದ್ಯೋಗದ ಒಂದು ಭಾಗವನ್ನು ಮಾಡಿಕೊಂಡು ಶಿವಲಿಂಗನ ಸಿದ್ಧ ಮಾಡಿದ್ದಾಯ್ತು. ಆತನಿಗೆ ಮನಸ್ಸು ಏನು ಪ್ರಶ್ನೆ ಮಾಡ್ತದೆ, ಶಿವಲಿಂಗನಿಗೆ mahashivratri ಪೂಜೆ ಮಾಡ್ಬೇಕು ಅಂತ ಆಸೆ ಪಡ್ತದೆ. ಪೂಜೆ ಮಾಡಲಿಕ್ಕೆ ಅದು ಶ್ರೇಷ್ಠವಾದನ್ನಪ್ಪ ಅಂದ್ರೆ ಹೂವು ಪತ್ರೆ ಬಿಲ್ಪತ್ರೆನ ಶ್ರೇಷ್ಠ. ನಾನು ಈಗ ಒಂದು ತಾತನ ತಲೆ ಮೇಲೆ ಒಂದನ್ನಾದ್ರೂ ಬಿಲ್ಪತ್ರೆ ಇಡ್ಬೇಕಂದ್ರೆ ಇಷ್ಟೊಂದು ಚಿಕ್ಕ ಬಿಲ್ಪತ್ರೆ ಸೃಷ್ಟಿಯೊಳಗೆ ಆಯಿತೋ ಏನೋ ಅದು ಮನಸ್ಸು ಪ್ರಶ್ನೆ ಮಾಡ್ತದೆ. ಅದಕ್ಕೆ ಏನಿಲ್ಲ, ಭಗವಂತನ ಪ್ರೇರಣೆ ಹೆಂಗಿರ್ತದೆ ಹಂಗಾಗ್ತದೆ. ಸೃಷ್ಟಿಯೊಳಗೆ ಈ ಥರ ಮಾಡೋಂಥ ಚೈತನ್ಯ ಕೊಟ್ಟಿದ್ದು ಭಗವಂತನೇ. ಅದಾರು ಇದ್ದಿರ್ಬೋದು, ನಮ್ಮ ಕಣ್ಣಿಗೆ ಬೀಳಾರ್ದಂಗಿರ್ಬೋದು.
ಸೊ ಖುಷಿ ಅನ್ನಿಸ್ತಾ ಇದೆ ನನಗೆ ಇಂಥದ್ದೊಂದು.
ನಿಜವಾಗ್ಲೂ ಸಂತೋಷ ಅನಿಸ್ತದೆ ಸರ್. ಈಗ ಇದೆಲ್ಲರಿಗಿಂತ ಹೆಚ್ಚಿನ ಏನಪ್ಪ ಅಂದ್ರೆ, ಶಿವನನ್ನು ಎಷ್ಟು ಸಾಧ್ಯ ಇತ್ತು ದೊಡ್ಡ ದೊಡ್ಡ ಬೃಹದಾಕಾರ ಶಿವಲಿಂಗಗಳನ್ನು ನೋಡಿದ್ದುಂಟು. ಆದ್ರೆ ಅಕ್ಕಿಯಷ್ಟೇ ಒಂದು ಕಲ್ಲಿನ ಚೂರಿನಲ್ಲಿ ಈಶ್ವರಲಿಂಗನ ಏನೋ ಒಂದು ತಮಗೆಲ್ಲ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಅಭಿಲಾಷೆಯಿಂದ ಮಾಡಿದ್ದುಂಟು. ಇದಕ್ಕೆಲ್ಲ ತಮ್ಮ ಆಶೀರ್ವಾದ, ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಸಂತೋಷದಿಂದ ಇಷ್ಟಪಡ್ತೀನಿ.
Thank you sir.